ನಮಸ್ತೆ ಫ್ರೆಂಡ್ಸ್, ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ಏನಂತ ಹೇಳಿದರೆ, ನೀವು ವಿಡಿಯೋ ಮಾಡುವಾಗ ಹಣೆಗೆ ಕುಂಕುಮ ಇಟ್ಕೊಂಡು ವಿಡಿಯೋ ಮಾಡಿ, ಆವಾಗ ಭಾರತೀಯ ನಾರಿ ಆಗ್ತೀರಾ ಅಂತ ಹೇಳ್ಕೊಂಡು. ನಾನು ಯಾವಾಗಲೂ ಕುಂಕುಮ ಇಟ್ಕೊಳ್ತೇನೆ. ನನಗೆ ಏನಾಯ್ತು ಅಂತ ಹೇಳಿದರೆ, ಪ್ರಾಬ್ಲಮ್ ಆಗ್ತಂತ ಹೇಳಿದರೆ, ಯಾರೋ ಹೇಳಿದರು ಏನಂತ ಹೇಳಿದರೆ, ನೀವು ಫೇಸ್ ಪ್ಯಾಕ್ದೆಲ್ಲ ವೀಡಿಯೋ ಮಾಡ್ತಿರಲ್ಲ, ವಿಡಿಯೋ ಮಾಡುವಾಗ ಕುಂಕುಮ ಒಂದು ಸಲ ಹಣೆಗೆ ಇಟ್ಟ ನಂತರ ಹೆಣ್ಣು ಮಕ್ಕಳು ಅದನ್ನು ಒರೆಸಿ ತೆಗಿಬಾರ್ದು. ಅಂದರೆ ನಾವು ಫೇಸ್ ಪ್ಯಾಕ್ ಮಾಡುವಾಗ ಅಳಿಸ್ತೇವೆ, ಮುಖ ಒರೆಸ್ಬೇಕಲ್ಲ, ಆ ಥರ ಮಾಡಬಾರ್ದು ಅಂತ ಹೇಳ್ಕೊಂಡು ಒಬ್ಬರು ಹೇಳಿದರು. ಅದ್ರ ನಂತರ ನಾನು ಎಂತ ಮಾಡ್ತಿದ್ದೆ ಅಂತ ಹೇಳಿದರೆ, ಫೇಸ್ ಪ್ಯಾಕ್ ಎಲ್ಲ ಮುಖದೆಲ್ಲ ಎಂತಾದರೂ ಮಾಡೋದಾದರೆ ಕುಂಕುಮ ಇಟ್ಕೊಳ್ತಾ ಇರಲಿಲ್ಲ. ಆದರೆ ಈ ಜಾಗದಲ್ಲಿ ನಂದು ಪ್ರತಿದಿನ ಕುಂಕುಮ ನಾನು ಇಟ್ಕೊಳ್ತೇನೆ. ಇದು ಬೇರೆ ಟೈಮಲ್ಲಿ ನಾನು ಇಲ್ಲಿ ಇಟ್ಕೊಳ್ತೇನೆ, ವಿಡಿಯೋ ಮಾಡುವಾಗ ಮಾತ್ರ ಹಣೆಗೆ ಕುಂಕುಮ ಇಟ್ಕೊಳ್ತಿರಲಿಲ್ಲ. ಯಾಕಂತ ಹೇಳಿದರೆ ಅಳಿಸಿ ಹೋಗಬಾರ್ದು ಅಂತ ಹೇಳ್ಕೊಂಡು ಒಂದೇ ಕಾರಣಕ್ಕೆ ಕುಂಕುಮ ಇಟ್ಕೊಳ್ತಾ ಇರಲಿಲ್ಲ. ನೋಡಿ, ನಾನು ಇವತ್ತು ಕುಂಕುಮ ಇಟ್ಕೊಂಡು ಬಂದಿದ್ದೇನೆ ನೋಡಿ ಹಣೆಗೆ. ನೀವು ಕಮೆಂಟ್ ಮಾಡಿದ್ರಲ್ಲ, ನಿಮಗೆ ಇವತ್ತು ಖುಷಿಯಾಗಿರ್ಬೋದು ಕಮೆಂಟನ್ನು, ಇದು ನನ್ನ ಮಾತಿಗೆ ಬೆಲೆ ಕೊಟ್ಟು ಅವಳು ಕುಂಕುಮ ಇಟ್ಕೊಂಡಿದ್ದಾಳೆ ಅಂತ ಹೇಳ್ಕೊಂಡು. ನಮಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ಮುಖ್ಯ ಆಯಿತಾ, ಒಂದೊಂದು ಸಬ್ಸ್ಕ್ರೈಬರ್ ಕೂಡ ಮುಖ್ಯ. ನೀವು ಹೇಳಿದ್ದಕ್ಕೆ ನಾನು ನಂದು ತೊಂದರೆ ಏನಾದರೂ ಇದ್ದರೆ, ನನ್ನಿಂದ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದ್ರೆ ಅಥವಾ ನನ್ನಿಂದ ಎಂತಾದರೂ ತೊಂದರೆ ಇದ್ದರೆ ಉಂಟಲ್ಲ, ನಾನು ಅದನ್ನು ಕರೆಕ್ಟ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ ನನ್ನ ಕೈಯಲ್ಲಿ ಸಾಧ್ಯ ಇದ್ದರೆ. ನೀವು ಹೇಳಿದ್ರಲ್ಲ ಕುಂಕುಮ ಇಟ್ಕೊಂಡು ಬನ್ನಿ ಅಂತ, ಅದಕ್ಕೆ ನಾನು ಇವತ್ತು ಕುಂಕುಮ ಇಟ್ಕೊಂಡೇ ವಿಡಿಯೋ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮುಖದಲ್ಲಿ ಇರುವ ಅನ್ವಾಂಟೆಡ್ ಹೇರ್ಗಳನ್ನು ತೆಗಿಲಿಕ್ಕೆ, ಅಂದರೆ ಮುಖದಲ್ಲಿ ಈ ಜಾಗದಲ್ಲಿ ಮತ್ತು ಈ ಜಾಗದಲ್ಲಿ ಕೆಲವೊಂದು ಹೆಣ್ಣು ಮಕ್ಕಳಿಗೆ ತುಂಬ ಸಮಸ್ಯೆ ಇರ್ತದೆ. ಅಂದರೆ ಬೇಡವಾದ ಕೂದಲಿನ ಸಮಸ್ಯೆ ಇರ್ತದೆ. ಅದು ಹಾರ್ಮೋನ್ ಚೇಂಜಸ್ಸಿಂದ ಆ ಥರ ಆಗೋದು. ಅಂದರೆ ಕೆಲವು ಹೆಣ್ಣು ಮಕ್ಕಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಗಂಡಿನ ಹಾರ್ಮೋನ್ಸ್ ಇರೋದ್ರಿಂದ ಅವರಿಗೆ ಏನಾಗ್ತದೆ ಅಂತ ಹೇಳಿದರೆ, ಕೆಲವರು ನೀವು ಗಂಡು ಮಕ್ಕಳನ್ನು ನೋಡ್ಬೋದು, ಮೀಸೆ ಗಡ್ಡ ಆಗಲಿ ಇರುವುದಿಲ್ಲ ನೋಡಿ, ಅವರಿಗೆ ಸ್ವಲ್ಪ ಹೆಣ್ಣು ಮಕ್ಕಳ ಹಾರ್ಮೋನ್ಸ್ ಇರ್ತದೆ. ಆ ಕಾರಣಕ್ಕೆ ಗಡ್ಡೆ ಮೀಸೆ ಎಲ್ಲ ಬರೋದು ಸ್ವಲ್ಪ ತೊಂದರೆ ಆಗ್ತದೆ. ಅದೇ ಕೆಲವೊಂದು ಹೆಣ್ಣು ಮಕ್ಕಳಿಗೆ ಈ ಸಮಸ್ಯೆ ಜಾಸ್ತಿ ಇರ್ತದೆ. ಅಂಥವರೆಂತ ಮಾಡಿ ಅಂತ ಹೇಳಿದರೆ, ನಾನು ಇವಾಗ ಒಂದು ಹೋಮ್ ರೆಮಿಡಿ ಹೇಳ್ತೇನೆ. ಆ ರೆಮಿಡಿಯನ್ನು ಹಚ್ಕೊಂಡ್ರೆ ಉಂಟಲ್ಲ, ನಿಮ್ಮದು 100% ನಿಮ್ಮ ಮುಖದಲ್ಲಿರುವ ಕೂದಲು ಶಾಶ್ವತವಾಗಿ ತೆಗಿಬೋದು. ನೋವು ಆಗ್ತದೆ, ನೋವು ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳುದಿಲ್ಲ ನಾನು, ಸ್ವಲ್ಪ ಪ್ರಮಾಣದಲ್ಲಿ ನೋವು ಆಗ್ತದೆ. ನೀವು ಪಾರ್ಲರ್ಗೆ ಹೋಗಿ ಉಂಟಲ್ಲ ಥ್ರೆಡ್ಡಿಂಗ್ ಮಾಡ್ಕೊಂಡ್ಬಂದರೆ, ಅಂದರೆ ಐಬ್ರೋ ಶೇಪ್ ಮಾಡ್ತಾರಲ್ಲ ಅದೇ ರೀತಿಯಲ್ಲಿ ಮುಖದಲ್ಲಿರುವ ಥ್ರೆಡ್ ಮಾಡ್ಕೊಂಡು ಬಂದರೆ, ಅಥವಾ ನೀವು ವ್ಯಾಕ್ಸ್ ಮಾಡಿದ್ರೆ ಉಂಟಲ್ಲ, ನಿಮಗೆ ತುಂಬ ನೋವಾಗ್ತದೆ. ಈಗ ನಾನು ತೋರಿಸುವ ರೆಮಿಡಿಗಿಂತ ಅದಕ್ಕಿಂತ ಡಬ್ಬಲ್ ನೋವಾಗ್ತದೆ. ನಾನು ಇವಾಗ ತೋರಿಸಿದ ರೆಮಿಡಿ ಮಾಡಿದ್ರೆ ಉಂಟಲ್ಲ, ಒಂದು ಸ್ವಲ್ಪ ಅಂದರೆ ಒಂದು ಸೊಳ್ಳೆ ಕಚ್ಚಿದಷ್ಟು ಕೂಡ ನೋವಾಗೋದಿಲ್ಲ, ಸ್ವಲ್ಪ ನೋವಾಗ್ತದೆ ಅಷ್ಟೇ. ಅಂದರೆ ಯಾಕಂದರೆ ಕೂದಲು ಕಿತ್ತು ಬರುವಾಗ ಪ್ರತಿಯೊಬ್ಬರಿಗೆ ಕೂಡ ನೋವಾಗ್ತದಲ್ಲ, ಆ ಪ್ರಮಾಣದಲ್ಲಿ ಸ್ವಲ್ಪ ಮಾತ್ರ ನೋವಾಗ್ತದೆ. ನೀವು ಪಾರ್ಲರ್ಗೆ ಹೋಗಿ ಮಾಡ್ಕೊಂಡು ಬರ್ತೀರ ನೋಡಿ, ಅಂದರೆ ಥ್ರೆಡ್ಡಿಂಗ್ ಮಾಡ್ಕೊಂಡು ಬರ್ತೀರಾ, ವ್ಯಾಕ್ಸ್ ಮಾಡ್ತೀರಾ ನೋಡಿ, ಅಷ್ಟು ನೋವಾಗೋದಿಲ್ಲ. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ನಿಮಗೆ ಹೇಳ್ತಾರೆ ಏನಂತ ಹೇಳಿದರೆ, ಇದು ಮಾಡಿ ಅಂತ, ಶೇವಿಂಗ್ ಮಾಡಿ ಅಂತ. ಹೆಣ್ಣು ಮಕ್ಕಳು ನಾನು ದಯವಿಟ್ಟು ಹೇಳುವುದೇನಂತ ಹೇಳಿದರೆ, ನೀವು ಮುಖದಲ್ಲಿರುವ ಕೂದಲಿಗೆ ಯಾವತ್ತೂ ಯಾವ ಕಾರಣಕ್ಕೂ ಕೂಡ ಶೇವಿಂಗ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನೀವು ಶೇವಿಂಗ್ ಮಾಡಿದರೆ ನಿಮಗೆ ಆ ಕೂದಲು ಬರುವ ಸಮಸ್ಯೆ ಜಾಸ್ತಿ ಆಗ್ತದೆ. ಅಂದರೆ ನೀವು ಇವತ್ತು ಕೂದಲು ಸ್ವಲ್ಪ ಉಂಟು, ನನಗೆ ಫಂಕ್ಷನ್ಗೆ ಹೋಗಬೇಕು, ಮೇಕಪ್ ಎಲ್ಲ ನಿಲ್ಲುವುದಿಲ್ಲ, ಅಸಹ್ಯ ಕಾಣಿಸ್ತಂತ ಇವತ್ತು ಶೇವಿಂಗ್ ಮಾಡ್ಕೊಂಡು ಹೋದರೆ ಇನ್ನೊಂದು ಸಲ ಬರುವಾಗ ಉಂಟಲ್ಲ ಅದಕ್ಕಿಂತ ಜಾಸ್ತಿ ಬರ್ತದೆ, ಮತ್ತು ನಿಮ್ಮ ಮುಖ ಅಸಹ್ಯ ಕಾಣಿಸ್ತದೆ. ಅಂದರೆ ಇದು ಕಡ್ಡಿ ಕಡ್ಡಿ ಥರ ನೋಡಿ, ನೀವು ವ್ಯಾಕ್ಸ್ ಮಾಡುವಾಗ ಆ ಥರ ಬರುವುದಿಲ್ಲ.
ಮತ್ತು ಬೇರೆ ಉಂಟಲ್ಲ, ಅಂದರೆ ಶೇವಿಂಗ್ ಮಾಡಿದರೆ ನೀವು ಒಂದು ಸಲ ಶೇವಿಂಗ್ ಮಾಡಿ ಮಾಡಿ ಗೊತ್ತಿದ್ದವರಿಗೆ ಗೊತ್ತಿರ್ತದೆ ಏನಂತ ಹೇಳಿದರೆ, ಅದಕ್ಕಿಂತ ನಿಮಗೆ ಮುಂಚೆ ಯಾವ ಥರ ಕೂದಲಿತ್ತು ನೋಡಿ, ಅದಕ್ಕಿಂತ ಜಾಸ್ತಿ ಕೂದಲು ಬರ್ತದೆ. ಆದ ಕಾರಣಕ್ಕೆ ಶೇವಿಂಗ್ ಮಾಡಲಿಕ್ಕೆ ಹೋಗಬೇಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಹೇರ್ ರಿಮೂವರ್ ಯೂಸ್ ಮಾಡ್ತಾರೆ. ಹೇರ್ ರಿಮೂವರ್ ಯೂಸ್ ಮಾಡಿದ್ರೆ ಉಂಟಲ್ಲ, ಹೇರ್ ರಿಮೂವರ್ ಬೇಕಾದರೆ ನೀವು ಅಂಡರ್ ಆರ್ಮ್ಸ್ ಅಥವಾ ಪ್ರೈವೇಟ್ ಪಾರ್ಟಿಗೆ ಯೂಸ್ ಮಾಡಿ, ಮುಖಕ್ಕೆ ಹೇರ್ ರಿಮೂವರ್ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಮುಖಕ್ಕೆ ಹೇರ್ ರಿಮೂವರ್ ಯೂಸ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ಆ ಜಾಗದಲ್ಲೆಲ್ಲ ಕಪ್ಪು ಚುಕ್ಕಿ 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 ಥರ ನಿಲ್ತದೆ. ನೀವು ಬೇಕಾದರೆ ಕೈಗೆಲ್ಲ ಕಾಲಿಗೆಲ್ಲ ಹೇರ್ ರಿಮೂವರ್ ಯೂಸ್ ಮಾಡುವವರಿಗೆ ಗೊತ್ತಿರ್ತದೆ. ಹೇರ್ ರಿಮೂವರ್ ಮಾಡಿದ ನಂತರ ಎಂತ ಆಗ್ತದೆ ಅಂತ ಹೇಳಿದರೆ, ಆ ಜಾಗದಲ್ಲಿ ಕಪ್ಪು ಕಪ್ಪು ಚಿಕ್ಕ ಚಿಕ್ಕ ಚುಕ್ಕಿ ಚುಕ್ಕಿ ಥರ ನಿಲ್ತದೆ. ಅದು ಮುಖದಲ್ಲಿ ಕಂಡ್ರೆ ಅಸಹ್ಯ ಕಾಣಿಸ್ತದೆ. ಮತ್ತು ಅದು ವಾಸನೆ ಕೂಡ, ಹೇರ್ ರಿಮೂವರ್ದು ವಾಸನೆ ಕೂಡ ಒಳ್ಳೆಯದಲ್ಲ. ನಮಗೆ ಇರುವ ರೋಗಗಳನ್ನೆಲ್ಲ ನಾವು ದುಡ್ಡು ಕೊಟ್ಟು ಬರೆಸುವ ಹಾಗೆ ಆಗಬಾರ್ದು, ಆ ಕಾರಣಕ್ಕೆ ಹೇಳಿದ್ದು. ನಾನು ಜಾಸ್ತಿ ತಡ ಮಾಡೋದಿಲ್ಲ. ಇವಾಗ ನಾವು ಮುಖದಲ್ಲಿರುವ Unwanted Hair ಅಂದರೆ ಬೇಡವಾದ ಕೂದಲನ್ನು ತೆಗಿಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ. ನಾನು ಹೇಳಿದ ಪ್ರತಿ ಒಂದು ವಸ್ತು ಕೂಡ ನಿಮಗೆ ಆರಾಮಾಗಿ ಸಿಗ್ತದೆ. ಕೆಲವೊಂದು ವಸ್ತು ಮನೆಯಲ್ಲೇ ಇರ್ತದೆ, ಕೆಲವೊಂದು ವಸ್ತು ಮನೆಯಿಂದ ಇದು ಹೊರಗಡೆಯಿಂದ ತರಬೇಕಾಗ್ತದೆ. ನಾನು ಹೇಳಿದ ರೀತಿಯಲ್ಲಿ ನೀವು ಮಾಡಿ ನೋಡಿ, ಆವಾಗ ನೋಡಿ ನಿಮಗೆ 100% ಮುಖದಲ್ಲಿರುವ ಕೂದಲಿನ ಸಮಸ್ಯೆ ಒಂದು ಸಲಕ್ಕೆ 30 ನಿಮಿಷದಲ್ಲಿ, ಅಂದರೆ 30 ನಿಮಿಷ ಬೇಕು ಆಕೆ ಇದು ಹೇರ್ ರಿಮೂವ್ ಆಗಲಿಕ್ಕೆ, 30 ನಿಮಿಷದಲ್ಲಿ ಹೇರ್ ರಿಮೂವ್ ಆಗ್ತದೆ. ನಿಮಗೆ ತುಂಬ ದಪ್ಪ ದಪ್ಪ ಕೂದಲು ಉಂಟಂತ ಹೇಳ್ಕೊಂಡಾದ್ರೆ, ಅಂದರೆ ಮುಖದಲ್ಲಿ ತುಂಬ ಜಾಸ್ತಿ ಕೂದಲು ಉಂಟಂತ ಹೇಳಿದರೆ 2 ದಿನಕ್ಕೆ ಒಮ್ಮೆ ಮಾಡಿ. ನಿಮಗೆ ಸ್ವಲ್ಪ ಸ್ವಲ್ಪ ಕೂದಲಿನ ಸಮಸ್ಯೆ ಅಂತ ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಉಂಟು ಅಂತ ಹೇಳ್ಕೊಂಡು ಹೇಳಿದರೆ ಒಂದೇ ಸಲಕ್ಕೆ ಇದು ಕ್ಲಿಯರ್ ಆಗಿ ಹೋಗ್ತದೆ. ಜಾಸ್ತಿ ತಡ ಮಾಡೋದಿಲ್ಲ ನಾನು. ಈ ಹೋಮ್ ರೆಮಿಡಿ ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಈ ರೆಮಿಡಿ ಮಾಡಲಿಕ್ಕೆ ನೀವು ಒಂದು ಪಾತ್ರೆಯನ್ನು ತಗೊಳ್ಳಿ ಆಯಿತಾ. ದೊಡ್ಡ ಪಾತ್ರೆ ಬೇಕಂತ ಇಲ್ಲ, ಸಾಧಾರಣ ಚಿಕ್ಕ ಸೈಜಲ್ಲಿ. ನಮ್ಮದು ಇದು ಕ್ಯಾಮರಾದಲ್ಲಿ ಝೂಮ್ ಮಾಡಿ ದೊಡ್ಡದು ಮಾಡಿ ತೋರಿಸೋದು ಕಾರಣಕ್ಕೆ ನಿಮಗೆ ಹೀಗೆ ಕಾಣಿಸ್ತದೆ. ಒಂದು ಚಿಕ್ಕ ಪ್ಯಾನ್ ತಗೊಳ್ಳಿ. ಆ ಪ್ಯಾನ್ಗೆ ಏನು ಹಾಕಬೇಕು ಅಂತ ಹೇಳಿದರೆ, ನಮಗೀಗ ವ್ಯಾಕ್ಸ್ ಮಾಡಲಿಕ್ಕೆ ಆಯಿತಾ, ನಮ್ಮ ಮುಖದಲ್ಲಿರುವ ಕೂದಲು ತೆಗಿಲಿಕ್ಕಲ್ವಾ, ಆ ಕಾರಣಕ್ಕೆ ನಾವೆಂತ ಮಾಡಬೇಕು ಅಂತ ಹೇಳಿದರೆ ಜೆಲಿಟಿನ್ ಪೌಡ್ರ್ ಆಯಿತಾ. ನಿಮಗೆ ಜೆಲಿಟಿನ್ ಪೌಡ್ರ್ ಉಂಟಲ್ಲ, ಎಲ್ಲಿ ಕೂಡ ಬೇಕಾದರೆ ಸಿಗ್ತದೆ, ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ ಅಥವಾ ಆನ್ಲೈನಲ್ಲಿ ಸಿಗ್ತದೆ. ಮತ್ತು ನಿಮಗೆ ಈ ಪಾರ್ಲರ್ಗಳ ಐಟಮ್ ಅಂದರೆ ಪಾರ್ಲರಲ್ಲೆಲ್ಲ ಯೂಸ್ ಮಾಡ್ತಾರೆ ನೋಡಿ, ಆ ಐಟಮ್ ಎಲ್ಲೆಲ್ಲ ಅಂಗಡಿಯಲ್ಲಿ ಸಿಗ್ತದೆ ನೋಡಿ, ಆ ಅಂಗಡಿಯಲ್ಲೆಲ್ಲ ಆರಾಮಾಗಿ ಜೆಲಿಟಿನ್ ಪೌಡ್ರ್ ಸಿಗ್ತದೆ. ಮಾತ್ರ ಇದು ಮಕ್ಕಳಿಂದ ಸ್ವಲ್ಪ ಜಾಗ್ರತೆ ಮಾಡಿ, ಚಿಕ್ಕ ಮಕ್ಕಳಿಗೆಲ್ಲ ಯೂಸ್ ಮಾಡಲಿಕ್ಕೆ ಹೋಗೋದು ಬೇಡ. ನೀವು ದೊಡ್ಡವರಾಗಿದ್ದರೆ, ಅಂದರೆ ನಿಮಗೆ ಉಂಟಲ್ಲ ಒಂದು 18 ವರ್ಷದ ಮೇಲ್ಪಟ್ಟವರಾಗಿದ್ದರೆ ಮಾತ್ರ ಇದನ್ನು ಯೂಸ್ ಮಾಡಲಿಕ್ಕೆ ಹೋಗಿ, ಚಿಕ್ಕ ಮಕ್ಕಳಿಗೆ ಬೇಡ. ನೋಡಿ, ನಾನು ಅಪ್ಪರ್ ಲಿಪ್ಸ್ ಮತ್ತು ಕೆನ್ನೆಯ ಮೇಲಿರುವ ಕೂದಲು ತೆಗಿಲಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ತಗೊಳ್ತಾ ಇದ್ದೇನೆ. ತುಂಬ ತಗೊಂಡು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಇದು ನೋಡಿ ಸಕ್ಕರೆ ಥರ ಇರ್ತದೆ ನೋಡಿ, ನಿಮಗೆ ನೋಡಲಿಕ್ಕೆ ಬ್ರೌನ್ ಕಲರ್ ಇರ್ತದೆ, ಸಕ್ಕರೆ ಥರ ಕಾಣಿಸ್ತದೆ ನೋಡಲಿಕ್ಕೆ. ನೋಡಿ, ನಮಗೆ ಒಂದು ಅಂದಾಜಲ್ಲಿ 2 ಚಮಚ ಆಗುವಷ್ಟು ಜೆಲಿಟಿನ್ ಪೌಡರ್ ಬೇಕು. ನಿಮಗೆ ಜೆಲಿಟಿನ್ ಪೌಡ್ರ್ ಏನು ಮಾಡ್ತದೆ ಅಂತ ಹೇಳಿದರೆ, ಮುಖದಲ್ಲಿರುವ ಕೂದಲು ಉಂಟಲ್ಲ ಅದು ಕಿತ್ತು ಬರಲಿಕ್ಕೆ ಇದು ಮಾಸ್ಕ್ ಥರ ಬರ್ತದೆ ಆಯಿತಾ. ನೀವು ಇದು ಹಚ್ಚುವಾಗ ಮಾಸ್ಕ್ ಉಂಟಲ್ಲ ಕಿತ್ತು ತೆಗೆಯಲಿಕ್ಕೆ ಆಗ್ತದೆ ನೋಡಿ, ಪೀಲ್ ಆಫ್ ಮಾಸ್ಕ್ ಅದೇ ಥರನೇ ಬರ್ತದೆ.
ಇವಾಗ ಎರಡನೇ ವಸ್ತು ಯಾವುದು ಬೇಕು ಅಂತ ಹೇಳಿದರೆ ಕಸ್ತೂರಿ ಅರಶಿನ ಬೇಕು, ಆಯಿತಾ. ನೀವು ಅಡುಗೆ ಮನೆದು ಅರಿಶಿನ ಬಳಸೋದು ಬೇಡ, ಕಸ್ತೂರಿ ಅರಿಶಿನ ನಿಮಗೆ ಎಲ್ಲ ಕಡೆ ಸಿಗ್ತದೆ, ಆಯಿತಾ. ಆದಷ್ಟು ಕಸ್ತೂರಿ ಅರಿಶಿನನ್ನೇ ಮುಖಕ್ಕೆ ಎಲ್ಲ ಹಚ್ಚೋದಾದರೆ ಉಂಟಲ್ಲ, ಮುಖಕ್ಕಾಗಲಿ ಮತ್ತು ಕೈಗೆ ಕಾಲಿಗೆಲ್ಲ ಹಚ್ಚೋದಾದರೆ ಉಂಟಲ್ಲ, ಬಾಣಂತಿಯವರೆಲ್ಲ ಹಚ್ಕೊಳ್ತಾರೆ ತುಂಬ ಜನ. ಕೆಲವರು ಅಂದರೆ ಇದು ಫಸ್ಟ್ ಪೀರಿಯಡ್ ಆಗುವಾಗೆಲ್ಲ ಹಚ್ಕೊಳ್ತಾರೆ ನೋಡಿ, ಮದುವೆಯ ಮುಂಚೆ ಹಚ್ಕೊಳ್ತಾರೆ ಹಳದಿ ಫಂಕ್ಷನ್ಗೆ, ಅದಕ್ಕೆಲ್ಲ ಉಂಟಲ್ಲ. ನೀವು ಅಡುಗೆ ಮನೆಯ ಅರಿಶಿನ ಬಳಸುವ ಬದಲು ಕಸ್ತೂರಿ ಅರಿಶಿನ ಬಳಸಿ. ಇದರಿಂದ ಎಂತಾಗ್ತದೆ ಅಂತ ಹೇಳಿದರೆ ನಿಮ್ಮ ಮುಖ ಅರಿಶಿನ ಅರಿಶಿನ ಥರ ನಿಲ್ಲುವುದಿಲ್ಲ, ಆಯಿತಾ. ಮತ್ತು ಬಿಸಿಲಿಗೆ ಹೋದರೂ ಕೂಡ ಕಪ್ಪಾಗೋದಿಲ್ಲ. ನೀವು ಅಡುಗೆ ಮನೆದು ಅರಿಶಿನ ಬಳಸಿದ್ರೆ ಎಂತಾಗ್ತದೆ ಅಂತ ಹೇಳಿದರೆ ನೀವು ಅದನ್ನು ತೊಳೆದ್ರೂ ಕೂಡ ನಿಮ್ಮ ಮುಖ ಅರಿಶಿನ ಅರಿಶಿನನೇ ಇರ್ತದೆ. ನೋಡುವಾಗ ಒಂಥರ ಅಸಹ್ಯ ಕಾಣಿಸ್ತದೆ, ನಿಮಗೆ ಹೊರಗಡೆ ಹೋಗಲಿಕ್ಕೆ ಕೂಡ ನಾಚಿಕೆ ಆಗ್ತದೆ. ಆ ಕಾರಣಕ್ಕೆ ಕಸ್ತೂರಿ ಅರಿಶಿನ ಹಾಕಿದರೆ ನಿಮಗೆ ಆ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ನಾನು 2 ಚಮಚ ಜೆಲಿಟಿನ್ ಪೌಡರ್ ತೊಗೊಂಡಿದ್ದೇನಲ್ವ, ಇವಾಗ ಅರ್ಧ ಚಮಚದಷ್ಟು ಅರಶಿನ ಪೌಡರ್ ತಗೊಳ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಈ ಥರ ಸಮಸ್ಯೆ ಇರುವವರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ. ನೋಡಿ, ಇವಾಗ ಇದಕ್ಕೆ ನಾನು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕ್ತಾ ಇದ್ದೇನೆ. ತುಂಬ ಚಿಕ್ಕ ನಿಂಬೆಹಣ್ಣಾದರೆ ಒಂದು ಫುಲ್ ನಿಂಬೆಹಣ್ಣು ಹಾಕಿ, ದೊಡ್ಡ ನಿಂಬೆಹಣ್ಣಾದರೆ ಅರ್ಧ ಹಾಕಿದರೆ ಸಾಕಾಗ್ತದೆ. ನೋಡಿ, ಆಮೇಲೆ ಇದಕ್ಕೆ ನಾನು ಹಾಲನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ, ಆಯಿತಾ. ನೀವು ಹಸಿ ಹಾಲು ಬೇಕಾದರೆ ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಬಿಸಿ ಮಾಡಿದ ಹಾಲು ಬೇಕಾದರೆ ಯೂಸ್ ಮಾಡ್ಬೋದು. ನಿಮಗೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಬೇಕು ನೋಡಿ, ಆ ಪ್ರಮಾಣದಲ್ಲಿ ಹಾಲನ್ನು ಮಿಕ್ಸ್ ಮಾಡಿ ಹಾಕಿ. ನೋಡಿ, ಇವಾಗ ಜೆಲಿಟಿನ್ ಪೌಡ್ರ್ ಕರಗುವ ತನಕ, ಆಯಿತಾ, ನಿಮಗೆ ಕರಗುವುದು ಕಾಣಿಸ್ತದೆ ನೋಡಿ, ಅಲ್ಲಿಯ ತನಕ ಚಂದ ಮಾಡಿಕೊಂಡು ಇದನ್ನು ಬಿಸಿ ಮಾಡ್ಕೋಬೇಕು. ಹೀಗೆ ಮಿಕ್ಸ್ ಮಾಡ್ತಾಯಿರಿ, ಕೈ ಸ್ಪೂನನ್ನು ತೆಗಿಲಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ಅದು ಉಂಡೆ ಉಂಡೆ ಥರ ಆಗ್ತದೆ. ಹೀಗೆ ಕೈಯಲ್ಲಿ ಸ್ಪೂನಲ್ಲಿ ಹೀಗೆ ಮಾಡ್ತಾ ಇರಬೇಕು. ನೋಡಿ, ಈ ಥರ ಕೈ ಬಿಡದೆ ಉಂಟಲ್ಲ ಮಿಕ್ಸ್ ಮಾಡ್ತಾ ಇರಿ, ಕೈ ಬಿಡಲಿಕ್ಕೆ ಹೋಗಬೇಡಿ. ಕೈ ಬಿಟ್ಟರೆ ನಿಮಗೆ ಅದು ಕೆಲಸ ಆಗೋದಿಲ್ಲ, ಉಂಡೆ ಉಂಡೆ ಥರ ಆಗ್ತದೆ. ಆ ಕಾರಣಕ್ಕೆ ಇದು ನಿಮಗೆ ಎಷ್ಟು ನೋಡಿ, ಇದು ತುಂಬ ನೀರಾಗಿದೆ, ಇಷ್ಟು ದಪ್ಪ ಆಗಬೇಕು, ಅಲ್ಲಿ ತನಕ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನೋಡಿ, ಇವಾಗ ನೀವು ನೋಡ್ಬೋದು ಇದು ಅಂಟು ಥರ ಆಗಿದೆ ನೋಡಿ. ಅಷ್ಟು ತನಕನೂ ಬಿಸಿ ಮಾಡಿ ಇನ್ನು ಗ್ಯಾಸ್ ಆಫ್ ಮಾಡಬೇಕು. ನೋಡಿ, ಈ ಥರ ಅಂಟು ಥರ ಬರಬೇಕು, ಆಯಿತಾ. ನೋಡಿ, ಇವಾಗ ನಾನು ಇದು ಆರಲಿಕ್ಕೆ, ಆಯಿತಾ, ಆರಲಿಕ್ಕೆ ಬಿಡಬೇಕು. ಬಿಸಿ ಬಿಸಿ ಹಾಕ್ಕೊಳ್ಳಿಕ್ಕಿಲ್ಲ. ನೀವು ವ್ಯಾಕ್ಸ್ ಮಾಡೋದಾದರೆ ಉಂಟಲ್ಲ, ಬಿಸಿ ಬಿಸಿ ಹಾಕ್ಕೊಳ್ಬೇಕು. ಅಂದರೆ ಬಿಸಿ ಅಂದರೆ ನಿಮಗೆ ನಿಮ್ಮ ಸ್ಕಿನ್ಗೆ ಎಷ್ಟು ಬಿಸಿ ಬೇಕು ನೋಡಿ, ಅಷ್ಟು ಬಿಸಿ ಇರಬೇಕು. ನಮಗೆ ಇದು ಉಂಟಲ್ಲ, ಆ ಥರ ಬಿಸಿ ಇರಬೇಕಂತ ಇಲ್ಲ, ಇದು ಚೆನ್ನಾಗಿ ಆರಲಿ, ಆಯಿತಾ. ಅಷ್ಟು ತನಕ ಹೀಗೆ ಮಿಕ್ಸ್ ಮಾಡ್ತಾರೆ, ಆವಾಗ ಬೇಗ ಆರ್ತದೆ. ಇವಾಗ ಮಳೆಗಾಲ ಇರೋದ್ರಿಂದ ಬೇಗನೆ ಆರ್ತದೆ, ಏನು ಟೆನ್ಷನ್ ಮಾಡ್ಕೋಬೇಕಂತ ಇಲ್ಲ. ಒಂದು ವೇಳೆ ಬೇಸಿಗೆಗಾಲದಲ್ಲಿ ಆಗಲಿ ಮತ್ತು ಬೇರೆ ಟೈಮಲ್ಲಿ ಆಗಲಿ ಈ ಥರ ಹೀಗೆ ಮಿಕ್ಸ್ ಮಾಡ್ತಾಯಿದ್ರೆ ಬೇಗನೆ ಆರ್ತದೆ. ಇದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ಉಂಟಲ್ಲ, ನಿಮಗೆ ಯಾವ ಜಾಗದಲ್ಲಿ ಕೂದಲಿನ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ಆಗ್ತದಲ್ಲ, ಅಂದರೆ ಈ ಜಾಗದಲ್ಲಿ ಇದೆಯಾ ಅಥವಾ ಅಪ್ಪರ್ ಲಿಪ್ಸಲ್ಲಿ ಇದೆಯಾ, ಕೆಲವರಿಗೆ ಇಲ್ಲಿ ಕೂಡ ಇರ್ತದೆ. ನಿಮಗೆ ಯಾವ ಜಾಗದಲ್ಲಿ ಸಮಸ್ಯೆ ಉಂಟು ನೋಡಿ, ಆ ಜಾಗವನ್ನು ಚಂದ ಮಾಡಿಕೊಂಡು ಒರೆಸಿ, ಅಂದರೆ ಒದ್ದೆ ಬಟ್ಟೆಯಿಂದ ಚಂದ ಮಾಡಿಕೊಂಡು ಒರೆಸಿ ತೆಗೀರಿ. ನಾನು ಇಡೀ ಮುಖ ತೊಳಿಲಿಕ್ಕೆ ಹೋಗಲಿಲ್ಲ, ಯಾಕಂತ ಹೇಳಿದ್ರೆ ಕುಂಕುಮ ಹೋಗ್ತದೆ, ಆ ಕಾರಣಕ್ಕೆ. ನೀವು ಬೇಕಾದರೆ ಫುಲ್ ಫೇಸ್ ವಾಶ್ ಮಾಡ್ಕೊಬರ್ಬೋದು, ಇಲ್ಲ ಅಂತ ಹೇಳಿದರೆ ಇದೇ ಥರ ಟವಲಲ್ಲಿ ಚಂದ ಮಾಡಿಕೊಂಡು ನೋಡಿ, ಯಾವ ಜಾಗದಲ್ಲೆಲ್ಲ ಸಮಸ್ಯೆ ಉಂಟು ನೋಡಿ, ಆ ಜಾಗದಲ್ಲೆಲ್ಲ ಒರೆಸ್ಕೊಳ್ಳಿ. ಆಮೇಲೆ ಇದನ್ನು ಹಚ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ನಿಮಗೆ ಕೈಯಲ್ಲಿ ಹಚ್ಕೊಂಡ್ರೆ ಅಷ್ಟು ಒಳ್ಳೆದಲ್ಲಿ ಹೋಗುದಿಲ್ಲ. ಆದ ಕಾರಣಕ್ಕೆ ಇದು ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ ಉಂಟಲ್ಲ, ಫೇಸ್ ಪ್ಯಾಕ್ ಎಲ್ಲ ಹಚ್ಚಲಿಕ್ಕೆ ಬ್ರಷ್ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ ಆಯ್ತಾ. ಫೇಸ್ ಪ್ಯಾಕ್ ಹಚ್ಚಲಿಕ್ಕೇನೆ ಬ್ರಷ್ ಸಿಗ್ತದೆ. ಆ ಬ್ರಷ್ ತಗೊಂಡು ಇದನ್ನ ಎಂತ ಮಾಡಿ ಅಂತ ಹೇಳಿದ್ರೆ ನೋಡಿ, ಹೀಗೆ ತೆಗೆದು ನಿಮಗೆ ಯಾವ ಜಾಗದಲ್ಲಿ ಸಮಸ್ಯೆ ಉಂಟು ನೋಡಿ, ಆ ಜಾಗದಲ್ಲಿ ಈ ಥರ ಹಚ್ಚಿ ನೋಡಿ. ಕೂದಲು ಯಾವತ್ತೂ ಉಂಟಲ್ಲ ಹೀಗೆ ಬೆಳವಣಿಗೆ ಆಗ್ತದೆ ಆಯ್ತಾ. ಆ ಕಾರಣಕ್ಕೆ ನೀವು ಈಗ ಹಚ್ಕೊಳ್ಳುವಾಗ ನೋಡಿ, ಈ ಜಾಗದಲ್ಲಿ ಕೂದಲಿದ್ರೆ ಹೀಗೆ ಮೇಲ್ಮುಖವಾಗಿ ಹಚ್ಕೋಬೇಕು. ಕೆನ್ನೆಯಲ್ಲಿ ಕೂದಲು ಇದ್ರೆ ಮೇಲ್ಗಡೆ ಮಾಡಿ ಹಚ್ಕೋಬೇಕು ನೋಡಿ. ನಿಮಗೆ ಅದು ತೆಗಿಲಿಕ್ಕೆ ಸುಲಭ ಆಗ್ತದೆ ಆ ಕಾರಣಕ್ಕೆ. ನೋಡಿ, ಹೀಗೆ ಮೇಲ್ಗಡೆಗೆ ಮಾಡಿ ಯಾವ ಜಾಗದಲ್ಲಿ ಕೂದಲುಂಟು ನೋಡಿ ಅಲ್ಲಿಗೆ ಹೀಗೆ ಹಚ್ಚಿ. ಇಲ್ಲಿ ಕೂಡ ಹಾಗೆ, ಇಲ್ಲಿ ಕೂಡ ಕೂದಲು ಇರ್ತದಲ್ವಾ ಅವರಿಗೆ, ಇಲ್ಲಿ ನೋಡಿ, ಇಲ್ಲಿ ಹೀಗೆ ನೋಡಿ, ಹೀಗೆ ಸ್ವಲ್ಪ ದಪ್ಪವೇ ಹಚ್ಕೊಳ್ಳಿ ಆಯ್ತಾ. ಇವಾಗ ಮಳೆ ಬರ್ತಾ ಉಂಟು, ಒಣಗುದು ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಕೂಡ ನಿಮಗೆ ಇದು ಸಮಸ್ಯೆ ಹೋಗಬೇಕಲ್ಲ, ಆ ಕಾರಣಕ್ಕೆ ಸ್ವಲ್ಪ ತಾಳ್ಮೆ ತಕೊಂಡು ಒಣಗುವ ತನಕ ಇದು ಬಿಡಬೇಕು ಆಯ್ತಾ. ಒಣಗುವಕ್ಕಿಂತ ಮುಂಚೆ ತೆಗಿಲಿಕ್ಕೆ ಆಗುದಿಲ್ಲ, ತೆಗೆದ್ರೂ ಪ್ರಯೋಜನ ಇಲ್ಲ. ನೋಡಿ, ಚಂದ ದಪ್ಪ ಹಚ್ಕೊಳ್ಳಿ. ನೋಡಿ, ಈ ಥರ ಹಚ್ಕೊಂಡು ಸರಿಯಾಗಿ ಒಣಗಬೇಕು ಆಯ್ತಾ. ನೀವು ಮುಟ್ಟಿ ನೋಡಿ ಒಣಗಿದೆ ಅಂತ ಗೊತ್ತಾಗುತ್ತಲ್ಲ, ಅದರ ನಂತರ ತೆಗೀರಿ. ಇದನ್ನು ಹಚ್ಕೊಂಡ ನಂತರ ಮಾತಾಡಲಿಕ್ಕೆ ಹೋಗಬೇಡಿ, ನಗಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನೀವು ಹಚ್ಚಿದ ಜಾಗದಲ್ಲಿ ಇವಾಗ ಹಸಿ ಇರುವಾಗ ಮಾತಾಡಿದರೆ ಪರವಾಗಿಲ್ಲ, ಒಣಗಿದ ನಂತರ ಒಣಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅನ್ನುವಾಗ ಮಾತಾಡಲಿಕ್ಕೆ ಹೋಗಬೇಡಿ. ರಿಂಕಲ್ಸ್ ಬರ್ತದೆ ಮುಖದಲ್ಲಿ ಅಂತ ಹೇಳ್ಕೊಂಡು, ಕಡೆಗೆ ರಿಂಕಲ್ಸ್ ಬಂದರೆ ಅಸಹ್ಯ ಕಾಣಿಸ್ತದೆ, ಒಂದು ಹೋಗಿ ಒಂದು ಆಗಬಾರ್ದಲ್ಲ, ಆ ಕಾರಣಕ್ಕೆ ನಾನು ಹೇಳುದು. ಇದನ್ನು ಹಚ್ಚಿ ನೀವು ಎಂತ ಬೇಕಾದರೂ ಕೆಲಸ ಮಾಡ್ಕೊಳ್ಳಿ. ಈಗ ಮಳೆಗಾಲ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ತದೆ ಒಣಗಲಿಕ್ಕೆ. ಮಳೆಗಾಲ ಅಲ್ಲದೆ ಬೇಸಿಗೆಗಾಲದಲ್ಲೆಲ್ಲ ಹಚ್ಚಿದ್ರೆ ಉಂಟಲ್ಲ, ಬೇಗನೆ ಇದು ತೆಗಿಲಿಕ್ಕಾಗ್ತದೆ, ಅಂದರೆ ಬೇಗ ಒಣಗುತ್ತದೆ. ಈಗ ಸ್ವಲ್ಪ ಟೈಮ್ ತಗೊಳ್ಳುವ ಕಾರಣಕ್ಕೆ, ಅಂದರೆ ಟೈಮ್ ಇಲ್ಲ ನಮಗೆ ಅಂತ ಹೇಳ್ಕೊಂಡು ಅರ್ಧಂಬರ್ಧ ಎಲ್ಲ ಕಿತ್ತಾಕ್ಲಿಕ್ಕೆ ಹೋಗಬೇಡಿ, ಆ ಕಾರಣಕ್ಕೆ ಹೇಳಿದ್ದು. ಒಣಗುವ ತನಕ ಕಾಯಿರಿ. ನಿಮಗೆ ಒಂದೊಳ್ಳೆ ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ ಅಂತ ಹೇಳಿದ್ರೆ ಸಾಯಂಕಾಲ ಹೊತ್ತಲ್ಲಿ ಬೇಕಾದರೆ ಮಾಡಿ. ನಿಮ್ಮ ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಬೇಕಾದರೆ ಇದನ್ನು ಮಾಡಿ. ಯಾಕಂತ ಹೇಳಿದ್ರೆ ಒಣಗಲೇಬೇಕು, ಒಣಗದೆ ಇದನ್ನು ತೆಗಿಲಿಕ್ಕೆ ಇಲ್ಲ. ನೋಡಿ, ನಾನು ಇದನ್ನು ಒಣಗಲಿಕ್ಕೆ ಬಿಡ್ತೇನೆ, ಆಮೇಲೆ ತೆಗೆದು ಹೇಗೆ ಅಂತ ಹೇಳ್ಕೊಂಡು ನಿಮಗೆ ಹೇಳಿಕೊಡ್ತೇನೆ. ಯಾಕಂತ ಹೇಳಿದ್ರೆ ನಿಮ್ಮದು ಕೂದಲು ಕಿತ್ತು ಬರಬೇಕಲ್ಲ, ಆ ಕಾರಣಕ್ಕೆ ನೀವು ಹೇಗೆ ಹೇಗೋ ತೆಗೆದ್ರೆ ಉಂಟಲ್ಲ ಅದು ಕೂದಲು ಬರುವುದಿಲ್ಲ, ಆ ಕಾರಣಕ್ಕೆ ಹೇಳ್ತಾ ಇರೋದು.
ನೋಡಿ, ಇವಾಗ ಚಂದ ಒಣಗಿದೆ ನೋಡಿ. ಮುಕ್ಕಾಲು ಗಂಟೆ ಬೇಕಾಯ್ತು ಇದು ಒಣಗಲಿಕ್ಕೆ, ಆಯಿತಾ. ಮಳೆಗಾಲದಲ್ಲಿ ಬೇಗ ಒಣಗೋದೇ ಇಲ್ಲ, ಏನು ಮಾಡಿದ್ರೂ ಕೂಡ ಒಣಗುವ ತನಕ ನಾವು ವೆಯ್ಟ್ ಮಾಡಲೇಬೇಕು. ನನಗೆ ಮುಕ್ಕಾಲು ಗಂಟೆ ತಗೊಳ್ತು ಇಲ್ಲಿದ್ದು ಬೆಂಗಳೂರದು ವೆದರ್ಗೆ. ನಿಮ್ಮ ಊರಲ್ಲಿ ಎಷ್ಟು ಟೈಮ್ ತಗೊಳ್ತದೆ ಅಂತ ಗೊತ್ತಿಲ್ಲ. ಒಣಗುವ ತನಕ ಮಾತ್ರ ವೆಯ್ಟ್ ಮಾಡಿ. ಇವಾಗ ತೆಗೆದು ಹೇಗೆ ಅಂತ ಹೇಳಿದರೆ, ಅಪ್ಪರ್ ಡೈರೆಕ್ಷನಲ್ಲಿ ತೆಗಿಬೇಕು. ಅಂದರೆ ನಿಮಗೆ ಕೂದಲು ಉಂಟಲ್ಲ ಹೀಗೆ ಬರ್ತದೆ ನೋಡಿ, ಅಂದರೆ ಈ ಥರ ಬರ್ತದಲ್ಲ, ಅದರದ್ದು ವಿರುದ್ಧ ದಿಕ್ಕಿಗೆ, ಕೂದಲಿನ ವಿರುದ್ಧ ದಿಕ್ಕಿಗೆ ನೀವು ಎಳೆದು ತೆಗಿಬೇಕು. ತೆಗೆಯುವಾಗ ಸ್ವಲ್ಪ ಜಾಗ್ರತೆ, ತುಂಬ ಒಂದೇ ಸಲ ತೆಗಿಲಿಕ್ಕೆ ಹೋಗಬೇಡಿ, ನೋವು ಆಗ್ತದೆ. ನೋಡಿ, ಈ ಥರ ಒಂದು ಕಡೆಯಿಂದ ನಿಧಾನಕ್ಕೆ ನೋಡಿ ಹೀಗೆ ಸ್ವಲ್ಪ ನೋವಾಗ್ತದೆ. ಅಂದರೆ ನಿಮಗೆ ಕೂದಲುಂಟಲ್ಲ ಯಾವ ಜಾಗದಲ್ಲಿ ಇರ್ತದೆ ನೋಡಿ, ಅಲ್ಲಿ ತೆಗೆಯುವಾಗ ಸ್ವಲ್ಪ ನೋವಾಗ್ತದೆ, ಅಂದರೆ ಕಿತ್ತು ಬರ್ತದಲ್ಲ ಕೂದಲು, ಆ ಕಾರಣಕ್ಕೆ. ಅದೇ ತುಂಬ ಜಾಸ್ತಿ ನಿಮಗೆ ಪಾರ್ಲರಲ್ಲಿ ನೋವಾಗ್ತದೆ ನೋಡಿ, ಆ ರೀತಿಯಲ್ಲಿ ನೋವಾಗೋದಿಲ್ಲ. ನೋಡಿ ನೋಡಿ ಕೂದಲು ಹೋಗೋದು ಕಾಣಿಸ್ತದೆ ನೋಡಿ. ನೋಡಿ ಮೇಲ್ಗಡೆಗೆ ನೋಡಿ, ಈ ಥರ ನಿಧಾನಕ್ಕೆ ತೆಗಿತಾ ಹೋಗಿ, ಆವಾಗ ಇಲ್ಲಿದ್ದು ಕೂದಲೆಲ್ಲ ಇದಕ್ಕೆ ಅಂಟಿಕೊಳ್ತದೆ. ನೋಡಿದೆ, ಇದರಲ್ಲಿ ಕಾಣಿಸ್ತದೆ ನೋಡಿ ಚಿಕ್ಕ ಚಿಕ್ಕ ಕೂದಲೆಲ್ಲ ಅಂಟಿಕೊಂಡಿದ್ದು. ಇವಾಗ ಈ ಜಾಗದಲ್ಲಿ ಕೂಡ ನೋಡಿ, ಇದರಲ್ಲಿ ಕೂದಲೆಲ್ಲ ಕಾಣಿಸ್ತದೆ ನಿಮಗೆ. ತುಂಬ ಉದ್ದ ಉದ್ದ ಕೂದಲಿದ್ರೆ, ತುಂಬ ದಪ್ಪ ದಪ್ಪ ಕೂದಲು ಉಂಟು ಅಂತ ಹೇಳ್ಕೊಂಡಾದರೆ ಎಂತ ಮಾಡಿ ಅಂತ ಹೇಳಿದರೆ, ಒಂದೇ ಸಲಕ್ಕೆ ಹೋಗೋದಿಲ್ಲ. ಪ್ರತಿ 2 ದಿನಕ್ಕೆ ಒಮ್ಮೆ ಇದನ್ನು ಮಾಡ್ತಾ ಇರಿ, ದಿನ ಹಚ್ಕೊಳ್ಳೋದು ಬೇಡ. ಪ್ರತಿ 2 ದಿನಕ್ಕೆ ಹಚ್ಚಿ. ನಿಮಗೆ ಒಂದೇ ಸಲಕ್ಕೆ ಚಿಕ್ಕ ಚಿಕ್ಕ ಕೂದಲು ಉಂಟು ಅಂತ ಹೇಳ್ಕೊಂಡು ಹೇಳಿದರೆ ಒಂದೇ ಸಲಕ್ಕೆ ನೋಡಿ ಕ್ಲೀನಾಗಿ ಹೋಗ್ತದೆ. ಈ ಥರ ನೀವು ಒಣಗಿದರೆ ಮಾತ್ರ ನಿಮಗೆ ಈ ಥರ ಮಾಸ್ಕ್ ತೆಗಿಲಿಕ್ಕಾಗ್ತದೆ, ಇಲ್ಲ ಅಂತ ಹೇಳಿದರೆ ತೆಗಿಲಿಕ್ಕಾಗೋದಿಲ್ಲ. ಆ ಕಾರಣ ಕೇಳಿದ್ದು, ನಾನು ಹೇಳಿದ ರೀತಿಯಲ್ಲೇ ಮಾಡಿ, ಇಲ್ಲ ಅಂತ ಹೇಳಿದರೆ ನೀವು ಮಾಡಿದ್ದು ಕೂಡ ಹೆಚ್ಚು ಕಡಿಮೆ ಆದರೆ ಕೂಡ ಈ ಥರ ಮಾಸ್ಕ್ ತೆಗಿಲಿಕ್ಕೆ ಆಗೋದಿಲ್ಲ. ನಾನು ಹೇಳಿದ ರೀತಿಯಲ್ಲಿ ಮಾಡಿದರೆ ಮಾತ್ರ ನಿಮಗೆ ಈ ಥರ ತೆಗಿಲಿಕ್ಕಾಗ್ತದೆ ನೋಡಿ. ಆಮೇಲೆ ನಾವು ಯಾವ ಜಾಗದಲ್ಲಿ ಹೇರ್ ರಿಮೂವ್ ಮಾಡಿದ್ದೀವಿ ನೋಡಿ, ಆ ಜಾಗದಲ್ಲಿ ಒದ್ದೆ ಟವಲಿಂದ ಚಂದ ಮಾಡಿಕೊಂಡು ಈ ಥರ ಮುಖ ಒರೆಸ್ಕೊಳ್ಳಿ. ನೋಡಿ, ಮುಖ ಎಲ್ಲ ಈ ಥರ ಒರೆಸ್ಕೊಂಡ ನಂತರ ನಿಮ್ಮ ಮನೇಲಿ ಅಲೋವೆರಾ ಜೆಲ್ ಇದ್ದರೆ ಉಂಟಲ್ಲ, ಅಲೋವೆರಾ ಗಿಡ ಇದ್ದರೆ ಅಲೋವೆರಾ ಡೈರೆಕ್ಟ್ ಬೇಕಾದರೆ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಅಲೋವೆರಾ ಜೆಲ್ ಅಂಗಡಿಯಲ್ಲಿ ಸಿಗ್ತದೆ ನೋಡಿ, ಅದನ್ನು ಸ್ವಲ್ಪ ಹಾಕಿದರೆ ಸಾಕು. ಯಾಕಂತ ಹೇಳಿದರೆ ಅದು ನಾವು ಕೂದಲು ತೆಗೆಯುವಾಗ ಉಂಟಲ್ಲ ಸ್ವಲ್ಪ ಉರಿ ಬರ್ತದಲ್ಲ, ಆ ಉರಿ ಎಲ್ಲ ಕಡಿಮೆ ಆಗ್ತದೆ. ಆ ಕಾರಣಕ್ಕೆ ಸ್ವಲ್ಪ ಆಲೋವೆರಾ ಹಾಕಿ ನೀವು ಬೇಕಾದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಬೇಕಾದರೂ ಕೂಡ ಹಾಕೋಬೋದು. ನೋಡಿ, ಕೂದಲು ಫುಲ್ ಹೋಗ್ತದೆ ನೋಡಿ, ಸ್ವಲ್ಪ ಕೂಡ ಉಳಿಯೋದಿಲ್ಲ. ನೋಡಿ, ಬರೀ 10 ರೂಪಾಯಿ ಖರ್ಚಿನಲ್ಲಿ ಮನೆಯಲ್ಲೇ Unwanted Hair ತೆಗೆಯೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಅದು ಜಾಸ್ತಿ ಕೂಡ ನೋವು ಆಗದೆ, ನಿಮಗೆ ಸ್ಕಿನ್ಗೆ ಎಂಥ ಸಹ ತೊಂದರೆ ಆಗದೆ ಮುಖದಲ್ಲಿರುವ ಕೂದಲನ್ನು ಹೇಗೆ ತೆಗೆಯೋದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೇನೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.